ಈಗಿನ ಕಾಲದ ಮಕ್ಕಳಂತೂ ಹೇಳಿದ ಮಾತು ಕೇಳೋದೇ ಇಲ್ಲ. ನಾವ್ ಏನ್ ಬೇಡ ಅಂತೀವೋ ಅದನ್ನೇ ಮಾಡ್ತಾರೆ. ಅದನ್ನ ಮುಟ್ಬೇಡ ಅಂದ್ರೆ ಮುಟ್ತಾರೆ, ಜಂಪ್ ಮಾಡಬೇಡ ಅಂದ್ರೆ ಜಂಪ್ ಮಾಡ್ತಾರೆ. ಈ ರೀತಿ ಏನಾದರೂ ನೀವು ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡ್ತಾ ಇದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಮತ್ತೆ ಬೇರೆ ಪೇರೆಂಟ್ಸ್ ಜೊತೆಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಸೀಕ್ರೆಟ್ ಸೊಲ್ಯೂಷನ್ ಬಗ್ಗೆ ಹೇಳ್ತೀನಿ. ನೀವು ಜಸ್ಟ್ ನಿಮ್ಮ ಕಣ್ಣನ್ನು ಕ್ಲೋಸ್ ಮಾಡಿಕೊಂಡು ನಾನು ಹೇಳೋದನ್ನ ಫಾಲೋ ಮಾಡಿ ಕೊಂಡು ರೆಡ್ ಆಪಲ್ ಬಗ್ಗೆ ಯೋಚನೆ ಮಾಡಬೇಡಿ, ರೆಡ್ ಆಪಲ್ ಬಗ್ಗೆ ಯೋಚನೆ ಮಾಡಬೇಡಿ, ರೆಡ್ ಆಪಲ್ ಬಗ್ಗೆ ಯೋಚನೆ ಮಾಡಬೇಡಿ. ನಿಮ್ಮ ಕಣ್ ಮುಂದೆ ಬಂದಿರುವಂತಹ ಚಿತ್ರಣ ಯಾವುದು? ರೆಡ್ ಆಪಲ್ ಮಾತ್ರನೇ. ಸೊ ನಾವು ಮಿಸ್ಟೇಕ್ಸ್ ಏನು ಮಾಡ್ತೀವಿ, ಇದನ್ನೇ ಮಾಡ್ತೀವಿ. ನೀವು ಜಂಪ್ ಮಾಡಬೇಡ, ಜಂಪ್ ಮಾಡಬೇಡ, ಆ ಮಗು ತಲೆಯಲ್ಲಿ ಏನು ಹೋಗ್ತಿದೆ ಅಂದರೆ ಜಂಪ್ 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 ಅನ್ನೋ ವರ್ಡೇ ಹೋಗ್ತಿರುತ್ತೆ. ಹಾಗಾಗಿ ಮಕ್ಕಳು ಜಂಪ್ ಮಾಡ್ತಾರೆ. ಅದನ್ನ ಮುಟ್ಬೇಡ, ಅದನ್ನ ಮುಟ್ಬೇಡ ಅಂದ್ರೆ ಅವ್ರಿಗೆ ಅಲ್ಲಿ ಏನ್ ಕಾಣಿಸ್ತಿರುತ್ತೋ ಅದನ್ನೇ ಮುಟ್ಲಿಕ್ಕೆ ಹೋಗ್ತಾರೆ. ಸೊ ಸೊಲ್ಯೂಷನ್ ಏನು? ನ- ಇವಾಗ ನನ್ನ ಇಂಟೆನ್ಷನ್ ಏನು? ನಿಮ್ಗೆ ರೆಡ್ ಆಪಲ್ ನಿಮ್ ಕಣ್ ಮುಂದೆ ಚಿತ್ರಣ ಬರಬಾರ್ದು. ಸೊ ನಾನೇನ್ ಮಾಡ್ಬೇಕು? ಸೊ ನೀವು ಇವಾಗ ಆರೆಂಜ್ ಬಗ್ಗೆ ಯೋಚನೆ ಮಾಡಿ, ಆರೆಂಜ್ ಬಗ್ಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಿಮ್ಮ ಮೈಂಡಲ್ಲಿ ಇರುವಂತಹ ರೆಡ್ ಆಪಲ್ ಚಿತ್ರಣ ಹೋಯ್ತು, ಮತ್ತೆ ಆರೆಂಜ್ ಚಿತ್ರಣ ಬಂತು. ಸೊ ಇದೇ ಸೀಕ್ರೆಟ್ ಟಿಪ್. ನೀವು ಮಕ್ಕಳಿಗೆ ಏನ್ ಬೇಡ ಅಂತ ಅನ್ಸುತ್ತೆ, ಅವ್ರ ಆಕ್ಟಿವಿಟಿ ಮಾಡಬಾರ್ದು ಅನ್ಸುತ್ತೆ, ನೀವು ಅವರ ಮೈಂಡನ್ನು ಡೈವರ್ಷನ್ ಮಾಡಬೇಕು, ಅವರ ಆಕ್ಟಿವಿಟಿಯನ್ನು ಸೊ ಅವರ ಆಕ್ಟಿವಿಟಿಯನ್ನು ಬದಲಾಯಿಸಬೇಕು. ನೀವು ಟಿವಿ ನೋಡಬಾರ್ದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ಆಲ್ಟರ್ನೇಟಿವ್ ಆಕ್ಟಿವಿಟಿನ ಮಕ್ಕಳಿಗೆ ಕೊಡಬೇಕು. ಮತ್ತೆ ಅದನ್ನ ಮಾಡಬಾರ್ದು ಅಂತ ಹೇಳಿದ್ರೆ ಬೇರೆ ಏನಾದರೂ ಆಕ್ಟಿವಿಟಿನ ರಿಪ್ಲೇಸ್ ಮಾಡಬೇಕು. ಈ ರೀತಿ ಸೊ ಪಾಸಿಟಿವ್ ವಿಷಯಗಳಿಂದ ರಿಪ್ಲೇಸ್ಮೆಂಟ್ ಮಾಡಿದಾಗ ಮಕ್ಕಳ ನೆಗೆಟಿವ್ ಬಿಹೇವಿಯರ್ ಸ್ಟ್ರಾಂಗ್ ಆಗಿ ಪಾಸಿಟಿವ್ ಬಿಹೇವಿಯರ್ ಆಗ್ತಾ ಬರುತ್ತೆ. ತುಂಬಾ ತುಂಬಾ ಜನ ಪೇರೆಂಟ್ಸ್ ನೆಗೆಟಿವ್ ಅಪ್ರೋಚ್ ಮಾಡ್ತಾರೆ. ಸೊ ಮಕ್ಕಳು ಕೂಡ ಅದೇ ರೀತಿ ಸ್ಟಬನ್ ಆಗ್ತಾ ಹೋಗ್ತಾರೆ, ಟ್ಯಾಂಟ್ರಮ್ಸ್ ಅನ್ನ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಸೊ ನಿಮಗೆ ಯೂಸ್ಫುಲ್ ಆಗಿದ್ರೆ ಡೆಫಿನೆಟ್ಲಿ ಶೇರ್ ಮಾಡೋದನ್ನ ಮರಿಬೇಡಿ. Thanks for watching. Happy parenting.